ಉಸಿರು ಬಿಗಿಡ್ದು ನೋಡಿದೀನಿ, ನನಗೆ ಭಯ ಆಗಿದೆ ಸಿನಿಮಾ ನೋಡೋಕೆ, ಅಷ್ಟು ಚೆನ್ನಾಗಿದೆ cinema.
Very good movie. Really loved it. Loved the acting of both the people.
ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಹೀರೋ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ.
ಕೊನೆವರೆಗೂ ಹೆಂಗಾಗುತ್ತೆ ಅಂತ ಅನ್ನೋದು ಗೊತ್ತಾಗಲ್ಲ.
Su from So ನಂತರ ಸ್ಯಾಂಡಲ್ವುಡ್ನಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ರಿಲೀಸ್ ಆಗ್ತಾ ಇವೆ. ವಿಜಯ್ ರಾಘವೇಂದ್ರ ನಟಿಸಿದ ರಿಪ್ಪನ್ ಸ್ವಾಮಿ ಸಿನಿಮಾಗೂ ವಿಮರ್ಶಕರಿಂದ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಈ ಸಿನಿಮಾ ಬೆನ್ನಲ್ಲೇ Tarun Sudheer ನಿರ್ಮಾಣದ ಏಳುಮಲೆ ಸಿನಿಮಾ ಥಿಯೇಟರ್ಗೆ ಲಗ್ಗೆ ಇಟ್ಟಿತ್ತು. ಸೆಪ್ಟೆಂಬರ್ ಐದರಂದು ರಿಲೀಸ್ ಆಗಿದ್ದ ಈ ಸಿನಿಮಾಗೆ ದಿನದಿಂದ ದಿನಕ್ಕೆ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಏರಿಕೆಯಾಗ್ತಾ ಇದೆ. ಏಳುಮಲೆ ಸಿನಿಮಾದಲ್ಲೂ ದೊಡ್ಡ ಸ್ಟಾರ್ ಕಾಸ್ಟ್ ಏನಿಲ್ಲ. ರಕ್ಷಿತ್ ಪ್ರೇಮ್ ಸಹೋದರನಿಗೆ ಇದು ಎರಡನೇ ಸಿನಿಮಾ. ಇನ್ನು ಸಿನಿಮಾದ ನಾಯಕಿ ಪ್ರಿಯಾಂಕಾ ಆಚಾರ್ಗೂ ಇದು ಫಸ್ಟ್ ಸಿನಿಮಾ. ಇನ್ನು ಪೋಷಕ ಪಾತ್ರಗಳಲ್ಲಿ ಆಕ್ಟ್ ಮಾಡಿರೋ ಕಿಶೋರ್, TS Nagabharana, Jagapathi Babu ಕೂಡ ನಟಿಸಿದ್ದಾರೆ. ಹೀಗಾಗಿ ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಮಾಡಿದ ಸಿನಿಮಾ ಇದು. Tarun Sudheer ಗರಡಿಯಲ್ಲಿ ಪಳಗಿದ ಪುನೀತ್ ರಂಗಸ್ವಾಮಿ ಚೊಚ್ಚಲ ಪ್ರಯತ್ನದಲ್ಲೇ ಪವರ್ಫುಲ್ ಸಿನಿಮಾ ಕೊಡುವಲ್ಲಿ ಸಕ್ಸಸ್ ಆಗಿದ್ದಾರೆ. ಹಾಗಿದ್ರೆ ಏಳುಮಲೆ ಸಿನಿಮಾಗೆ ಬ್ಯಾಕ್ ಟು ಬ್ಯಾಕ್ ರಜೆಗಳು ವರ್ಕೌಟ್ ಆಯ್ತಾ? ಮೂರನೇ ದಿನ ಬಾಕ್ಸ್ ಆಫೀಸ್ನಲ್ಲಿ ಗಳಿಸಿದ್ದೆಷ್ಟು? ಮೂರು ದಿನಗಳಲ್ಲಿ ಕಲೆಕ್ಷನ್ ಏನಾದರೂ ಕೋಟಿ ದಾಟ್ತಾ? ಇದೆಲ್ಲದಕ್ಕೂ ಉತ್ತರ ಇಲ್ಲಿದೆ. ವೀಕೆಂಡ್ನಲ್ಲಿ ಸಿನಿಮಾದ ಕಲೆಕ್ಷನ್ ಸಹಜವಾಗಿ ಚೆನ್ನಾಗಿರುತ್ತೆ. ಅದರಲ್ಲೂ ಪ್ರತಿಯೊಂದು ಸಿನಿಮಾಗೂ ಮೊದಲ ವೀಕೆಂಡ್ ಬಹಳ ಇಂಪಾರ್ಟೆಂಟ್. ಏಳುಮಲೆ ಸಿನಿಮಾ ಕೂಡ ವೀಕೆಂಡ್ನಲ್ಲಿ ಅಬ್ಬರಿಸೋ ನಿರೀಕ್ಷೆಯಲ್ಲಿತ್ತು. ನಿರೀಕ್ಷೆಯಂತೆ ಮೂರನೇ ದಿನ ಅಂದ್ರೆ ಭಾನುವಾರ ಬಾಕ್ಸ್ ಆಫೀಸ್ನಲ್ಲಿ ಡಬಲ್ ಕಲೆಕ್ಷನ್ ಆಗಿದೆ. ಮೂರನೇ ದಿನ Karnataka ದಲ್ಲಿ ಅರವತ್ತಾರು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ. ಹೊಸಬರ ಸಿನಿಮಾ ಈ ಕಲೆಕ್ಷನ್ ಬೂಸ್ಟ್ ಅನ್ನ ಕೊಟ್ಟಿದೆ. ಏಳುಮಲೆ ಸಿನಿಮಾಗೆ ಫಸ್ಟ್ ಡೇ ಫಸ್ಟ್ ಶೋ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಮೊದಲ ದಿನ ದೊಡ್ಡ ಮಟ್ಟದಲ್ಲಿ ಕಲೆಕ್ಷನ್ ಆಗಿರಲಿಲ್ಲ. ಆದ್ರೆ ಸಿನಿಮಾ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಸಿಗ್ತಾ ಇದ್ದ ಹಾಗೆ ಎರಡು ಹಾಗೆ ಮೂರನೇ ದಿನ ಬಾಕ್ಸ್ ಆಫೀಸ್ನಲ್ಲಿ ಏರಿಕೆಯಾಗಿದೆ. ಮೊದಲ ಮೂರು ದಿನಗಳಲ್ಲಿ ಈ ಸಿನಿಮಾ ಒಂದು ಪಾಯಿಂಟ್ ಎರಡು ಏಳು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಅಂತ ವರದಿ ಮಾಡಿದೆ. ಹಾಗಾದ್ರೆ ಈ ಮೂರು ದಿನಗಳ ಕಲೆಕ್ಷನ್ ರಿಪೋರ್ಟ್ ಯಾವ ರೀತಿಯಾಗಿದೆ ಅಂತ ನೋಡೋದಾದ್ರೆ, ಫಸ್ಟ್ ಡೇ ಇಪ್ಪತ್ತೇಳು ಲಕ್ಷ, ಸೆಕೆಂಡ್ ಡೇ ಮೂವತ್ನಾಲ್ಕು ಲಕ್ಷ, ಇನ್ನು ಥರ್ಡ್ ಡೇಗೆ ಅರವತ್ತಾರು ಲಕ್ಷ. ಸೊ ಟೋಟಲ್ ಆಗಿ ಒಂದು ಪಾಯಿಂಟ್ ಎರಡು ಏಳು ಕೋಟಿ ಕಲೆಕ್ಷನ್ ಆಗಿದೆ. ಪ್ರತಿಯೊಂದು ಸಿನಿಮಾಗೂ ಸೋಮವಾರದ ಕಲೆಕ್ಷನ್ ಅಗ್ನಿ ಪರೀಕ್ಷೆಯಾಗಿರುತ್ತೆ. ಒಂದು ವೇಳೆ ಈ ದಿನ ಬಾಕ್ಸ್ ಆಫೀಸ್ ಕಲೆಕ್ಷನ್ ಏನಾದ್ರೂ ಸ್ಥಿರವಾಗಿದ್ರೆ ಸಿನಿಮಾ ಗೆದ್ದ ಲೆಕ್ಕಾನೆ. ಇನ್ನು ಒಂದ್ ವಾರ ಬಾಕ್ಸ್ ಆಫೀಸ್ನಲ್ಲಿ ಅಬ್ಬರಿಸೋದು ಗ್ಯಾರಂಟಿ ಅಂತ ಟ್ರೇಡ್ ಎಕ್ಸ್ಪರ್ಟ್ಗಳು ಲೆಕ್ಕ ಹಾಕ್ತಾರೆ. ಏಳುಮಲೆ ಭವಿಷ್ಯ ಮೊದಲ ಸೋಮವಾರದ ಮೇಲೆ ನಿಂತಿದೆ. ಒಂದ್ ವೇಳೆ ಸೆಪ್ಟೆಂಬರ್ ಎಂಟು ಬಾಕ್ಸ್ ಆಫೀಸ್ನಲ್ಲಿ ಭಾನುವಾರ ಗಳಿಸಿದ್ದಷ್ಟೇ ಅಥವಾ ಅದಕ್ಕಿಂತ ಹೆಚ್ಚು ಗಳಿಸಿದ್ರೆ ಸಿನಿಮಾ ಗೆದ್ದ ಹಾಗೇನೆ.
ಶ್ರೀಮಂತರ ಮನೆ ಹುಡುಗಿ ಒಂದು ಬಡವ ಕುಟುಂಬ ಹುಡುಗನ್ಗೆ ಲವ್ ಮಾಡಿ ಪ್ರಪೋಸ್ ಮಾಡಿ ಅವನಿಗೋಸ್ಕರ ಮನೆ ಬಿಟ್ಟು ಬಂದು ತುಂಬಾ ಏಳು ಮಲೆ ಬೆಟ್ಟದ ಮೇಲೆ ಹೋಗಿ ಕುತ್ಕೊಂಡು ಕಾಯ್ತಾ ಇರೋದು, ಅವ್ರು ಇನ್ನೇನ್ ಸಾಯ್ಸಕ್ ಬರ್ತಾ ಇರೋದು ತುಂಬಾ ಚೆನ್ನಾಗಿದೆ. ಅದ್ರಲ್ಲಂತೂ ಆ ಆಂಬ್ಯುಲೆನ್ಸ್ ಅಲ್ಲಿ ಲಾಸ್ಟ್ ಅಲ್ಲಿ ಆಂಬ್ಯುಲೆನ್ಸ್ ಸ್ಟಾರ್ಟೇ ಆಗಲ್ಲ, ನಮ್ಗೆ ಏನ್ ಆಗ್ಬಿಡ್ತೋ, ಇವನು ಸತ್ತೋಗ್ಬಿಡ್ತಾನೋ ಹೀರೋ ಅಂತ ತುಂಬಾ ಭಯ ಪಟ್ಟಿದ್ದೆ. ಇನ್ನೇನ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಸ್ಟಾರ್ಟ್ ಆಗ್ಬಿಡುತ್ತೆ ಆಂಬ್ಯುಲೆನ್ಸ್, ಫುಲ್ ಖುಷಿ ಆಗೋಗ್ಬಿಡ್ತು, ಓ ಬದುಕ್ಬಿಟ್ಟ ಅಂತ.